Hi hello friends, welcome back to my channel. Friends, video GKಗೆ ಸಂಬಂಧಪಟ್ಟಂಥ ಕೆಲವೊಂದು MCQsಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ನೋಡ್ತಾ ಹೋಗೋಣ ಯಾವ ರೀತಿ ಇದೆ ಅಂತ ಹೇಳಿದ್ರೆ, GK ಅಂತ ಹೇಳಿದಾಗ ಆಲ್ರೌಂಡ್ ಎಲ್ಲ ಸಬ್ಜೆಕ್ಟು ಇನ್ಕ್ಲೂಡ್ ಆಗ್ತಾ ಹೋಗುತ್ತೆ. ಸೊ ಇದರಲ್ಲೂ ಅಷ್ಟೇ ಕಂಪ್ಯೂಟರ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸೋಷಿಯಲ್ ಆಗಿರ್ಬೋದು, ಅಥವಾ ಈ ಒಂದು ಬೇರೆ ಒಂದು ಪ್ಲೇಸ್ಗಳಿಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳಾದರೂ ಆಗಿರಬಹುದು. ಸೊ GK means almost ಎಲ್ಲ ಸಬ್ಜೆಕ್ಟಿಂದನೂ ಕವರ್ ಆಗ್ತಕ್ಕಂಥ ಒಂದು ಕ್ವಶನ್ಸ್ಗಳಾಗಿರುತ್ತೆ. ಓಕೆ, ಫಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಇತರ ಕಂಪ್ಯೂಟರ್ಗಳಿಗೆ ಹಾನಿ ಮಾಡಲು ಅಭಿವೃದ್ಧಿಪಡಿಸಲಾದ ಸಾಫ್ಟ್ವೇರ್ ಪ್ರೋಗ್ರಾಮನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. So server, LAN, malware, operating system ಅಂತ ಕೊಟ್ಟಿದ್ದಾರೆ. ಸೊ ಇತರ ಕಂಪ್ಯೂಟರ್ಗಳಿಗೆ ಹಾನಿ ಮಾಡಲು ಅಭಿವೃದ್ಧಿಪಡಿಸಲಾದ ಸಾಫ್ಟ್ವೇರ್ ಪ್ರೋಗ್ರಾಮನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಹಾನಿ ಅಂತ ಹೇಳಿದಾಗ ಇಲ್ಲಿ ನಮಗೆ ಬರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಹಾನಿ ಅಂತ ಹೇಳಿದರೆ ನೋಡಿ, ಈ ಒಂದು ಏನು ಮನುಷ್ಯನ ದೇಹಕ್ಕೆ ವೈರಸ್ ಇಂಜೆಕ್ಟ್ ಆಗುತ್ತೋ ಸೊ ಅದೇ ರೀತಿ ಕಂಪ್ಯೂಟರ್ಗೂ ಸಹ ವೈರಸ್ ಅಂತಕ್ಕಂಥದ್ದನ್ನ ಅಪ್ಲೋಡ್ ಮಾಡ್ತಕ್ಕಂಥ ಅಥವಾ ವೈರಸನ್ನು ಈ ಒಂದು ಕಂಪ್ಯೂಟರ್ಗಳಿಗೆ ಬಿಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಏನಂತ ಹೇಳಿದ್ರೆ ಅದು ಆಪ್ಷನ್ ಸಿ ಮಾಲ್ವೇರ್ ಅಂತ ಹೇಳ್ತೀವಿ. ಇದು ಮಾಲ್ವೇರ್ ಅಂತಕ್ಕಂಥದ್ದು ಕಂಪ್ಯೂಟರ್ಗೆ ಒಂದು ನೆಗೆಟಿವ್ ಆಗಿ ಇರ್ತಕ್ಕಂಥದ್ದು. ಸೊ ಹಾನಿಯನ್ನು ಮಾಡೋದಕ್ಕೋಸ್ಕರ ಇರ್ತಕ್ಕಂಥ. ಇನ್ನು ಸರ್ವರ್, ಲ್ಯಾನು, ಆಪ್ರೇಟಿಂಗ್ ಸಿಸ್ಟಮ್ ಅಂತ ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ. ಸೊ ನೋಡಿ, ಇಲ್ಲಿ ಮಾಲ್ವೇರ್ ಅಂತ ಅಂದರೆ ಕಂಪ್ಯೂಟರ್ಗಳಿಗೆ ಹಾನಿ ಮಾಡಲು ಅಭಿವೃದ್ಧಿಪಡಿಸಲಾದಂಥ ಒಂದು ಸಾಫ್ಟ್ವೇರ್ ಪ್ರೋಗ್ರಾಮ್ನ ನಾವು ಮಾಲ್ವೇರ್ ಅಂತ ಕರಿತೀವಿ. ಓಕೆ, ಇದೊಂದು ದುರುದ್ದೇಶಪೂರಿತ ಸಾಫ್ಟ್ವೇರ್ ಆಗಿರುತ್ತದೆ. It means ಇದು ಒಳ್ಳೆಯದಂತೂ ಅಲ್ವೇ ಅಲ್ಲ ಕಂಪ್ಯೂಟರ್ಗೆ. ಸೊ ಇದೊಂದು ದುರುದ್ದೇಶದಿಂದ ಮಾಡಿರ್ತಕ್ಕಂಥ ಒಂದು ಸಾಫ್ಟ್ವೇರ್ ಪ್ರೋಗ್ರಾಮ್ ಆಗಿರುತ್ತೆ. ಆ್ಯಂಡ್ ಸಾಫ್ಟ್ವೇರನ್ನು, ಸಾಧನಗಳನ್ನು ಹಾನಿಗೊಳಿಸ್ತಕ್ಕಂಥದ್ದು, ಡೇಟಾವನ್ನು ಕದೀತಕ್ಕಂಥದ್ದು ಇತ್ಯಾದಿಗಳ ಉದ್ದೇಶದಿಂದ ಈ ಒಂದು ಮಾಲ್ವೇರ್ ಅಂತ ನಿಗದಿಪಡಿಸಲಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ವೈರಸ್ಗಳು, ಟ್ರೋಜನ್ಗಳು, ಸ್ಪೈವೇರ್ ಮತ್ತು ರಾನ್ಸ್ಮರ್ವೇರ್ ಸಹ ಮಾಲ್ವೇರ್ ಆಗಿರುತ್ತದೆ. ವೆರಿ ವೆರಿ ಇಂಪಾರ್ಟೆಂಟ್. ನಾನು ಆಲ್ರೆಡಿ ಹೇಳಿದಾಗೆ ವೈರಸ್ ಅಂತಕ್ಕಂಥದ್ದು ಏನು ಬರುತ್ತೆ ಅಂತ ಹೇಳಿದ್ದೆ ನಾನು. ಅದೇ ರೀತಿ ಈ ಒಂದು ಮಾಲ್ವೇರ್ ಅಂತಕ್ಕಂಥದ್ರಲ್ಲಿ ಬರ್ತಕ್ಕಂಥದ್ದು ವೈರಸ್ಗಳು ಬರುತ್ತೆ, ಟ್ರೋಜನ್ಗಳು ಬರುತ್ತೆ, ಆ್ಯಂಡ್ ಸ್ಪೈವೇರ್ ಬರುತ್ತೆ, ಆ್ಯಂಡ್ ರಾನ್ಸ್ವೇರ್ ಅಂತಕ್ಕಂಥದ್ದು ಈ ಒಂದು ಮಾಲ್ವೇರ್ ಅಡಿಯಲ್ಲಿ ಬರ್ತಕ್ಕಂಥ ಅಥವಾ ವೈರಸ್ ಅಂತಕ್ಕಂಥದ್ದು ಏನಿದು, ಸೊ ಇದೆಲ್ಲ ಹಾನಿ ಮಾಡ್ತಕ್ಕಂಥ ಒಂದು ಪ್ರೋಗ್ರಾಮ್ ಆಗಿರುತ್ತದೆ. ಓಕೆ, ಆ್ಯಂಡ್ ನೆಕ್ಸ್ಟು ಸರ್ವರ್ ಅಂತಕ್ಕಂಥ ಆಪ್ಷನ್ 2 ಕೊಟ್ಟಿದ್ದಾರೆ. ಸರ್ವರ್ ಅಂತಕ್ಕಂಥದ್ದು ಏನು? ಇದೊಂದು ಕಂಪ್ಯೂಟರ್ ಪ್ರೋಗ್ರಾಮ್ನೇ ಆಗಿದ್ದು ಇದು ನೆಟ್ವರ್ಕ್ನಲ್ಲಿ ಕೇಂದ್ರೀಕೃತ ಸಂಪನ್ಮೂಲ ಅಥವಾ ಸೇವೆಗೆ ಪ್ರವೇಶವನ್ನು ನಿರ್ವಹಿಸ್ತಕ್ಕಂಥದ್ದು ಸರ್ವರ್ ಆಗಿರುತ್ತೆ. ಓಕೆ, ಸರ್ವರು, ಲ್ಯಾನ್ ಇದೆಲ್ಲ ಕಂಪ್ಯೂಟರಲ್ಲೇ ಬರ್ತಕ್ಕಂಥ ಪದಗಳು. ಬಟ್ ಲ್ಯಾನಲ್ಲಿ ನಾವು ನೋಡ್ತಾ ಹೋದರೆ ಇದು ನೆಟ್ವರ್ಕ್ ಆಗಿರುತ್ತೆ, ಸ್ಥಳೀಯ ಪ್ರದೇಶ ನೆಟ್ವರ್ಕ್ ಅಥವಾ ಲೋಕಲ್ ಏರಿಯಾ ನೆಟ್ವರ್ಕ್ ಅಂತ ಹೇಳ್ತೀವಿ. Local area network.
So LAN, WAN, MAN ಅಂತ ಮೂರು ನೋಡ್ತೀವಿ ನಾವು. ಓಕೆ, ಸೊ ಇಲ್ಲಿ ಇದೊಂದು ಸೀಮಿತ ಪ್ರದೇಶದೊಳಗೆ, ಲ್ಯಾನ್ ಅಂತಕ್ಕಂಥದ್ದು ತುಂಬ ಚಿಕ್ಕದಾದಂಥ ಒಂದು ಇದರೊಳಗೆ ಬರ್ತಕ್ಕಂಥದ್ದು. ಲ್ಯಾನ್ಗಿಂತ ಮ್ಯಾನ್ ದೊಡ್ಡದು, ಮ್ಯಾನ್ಗಿಂತ ವ್ಯಾನ್ ದೊಡ್ಡದಾಗಿರುತ್ತೆ. ವೈಡ್ ಏರಿಯಾ ನೆಟ್ವರ್ಕ್ ಅಂತ ಹೇಳ್ತೀವಿ. ಸೊ ವೈಡ್ ಏರಿಯಾ ತುಂಬ ದೊಡ್ಡದು, ಲ್ಯಾನ್ ತುಂಬ ಚಿಕ್ಕದಂಥ ಒಂದು ಸ್ಥಳೀಯ ಇದಕ್ಕೆ ಬರ್ತಕ್ಕಂಥ ಒಂದು ಕಂಪ್ಯೂಟರ್ ನೆಟ್ವರ್ಕ್ ಆಗಿರುತ್ತೆ. ಸೊ ಇದು ಸೀಮಿತ ಪ್ರದೇಶದೊಳಗೆ ಹಲವಾರು ಕಂಪ್ಯೂಟರ್ಗಳನ್ನು ಪರಸ್ಪರ ಸಂಪರ್ಕಿಸ್ತಕ್ಕಂಥ ಒಂದು ನೆಟ್ವರ್ಕ್ ಆಗಿರುತ್ತೆ. ಇನ್ನು ಆಪರೇಟಿಂಗ್ ಸಿಸ್ಟಮ್ ಅನ್ನು ಕೇಳಿರಲೇಬಹುದು. ಆಪರೇಟಿಂಗ್ ಸಿಸ್ಟಮ್ ಅಂತ ಹೇಳಿದ್ರೆ ಇದೊಂದು ಮೀಡಿಯೇಟರ್ ಆಗಿ ಕೆಲಸವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಯಾವುದು ಕಂಪ್ಯೂಟರ್ ಬಳಕೆದಾರ ಅಂದರೆ it means ನಾವೇನು ಬಳಕೆನ ಮಾಡ್ತೀವೋ, ಸೊ ನಾವು ಕಂಪ್ಯೂಟರ್ ಬಳಕೆದಾರ ಆಗ್ತೀವಿ. ಆ್ಯಂಡ್ ಕಂಪ್ಯೂಟರ್ ಹಾರ್ಡ್ವೇರ್ ಅಂತ ಹೇಳಿದಾಗ ಈ ಒಂದು ಕಂಪ್ಯೂಟರ್ ಇರ್ತಕ್ಕಂಥ ಪಾರ್ಟ್ಸ್ಗಳು ಏನಿರುತ್ತೆ, ಸೊ ಅದನ್ನು ಹಾರ್ಡ್ವೇರ್ ಅಂತ ಹೇಳ್ತೀವಿ, ಹೌದಲ್ವಾ? ಸೊ ಈ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ಕಂಪ್ಯೂಟರ್ನ ಬಳಸ್ತಕ್ಕಂಥ ಬಳಕೆದಾರ ನಡುವೆ ಒಂದು ಇಂಟರ್ಫೇಸ್ ಮೀಡಿಯೇಟರ್ ಆಗಿ ಕೆಲಸ ಮಾಡ್ತಕ್ಕಂಥ ಒಂದು ಸಾಫ್ಟ್ವೇರನ್ನು ನಾವು ಆಪರೇಟಿಂಗ್ ಸಿಸ್ಟಮ್ ಅಂತ ಕರಿತಾ ಹೋಗ್ತೀವಿ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿದ್ರೆ ನಾಲ್ಕು ಜೋಡಿ ಪದಗಳನ್ನು ನೀಡಲಾಗಿದೆ, ಬೇಸ ಒಂದನ್ನು ಹುಡುಕಿ. It means ಇಲ್ಲಿ ನಾಲ್ಕನ್ನು ಕೊಟ್ಟಿದ್ದಾರೆ, ನಾಲ್ಕರಲ್ಲಿ ಒಂದು ಡಿಫ್ರೆಂಟ್ ಆಗಿದೆ. ಸೊ ಅದನ್ನು ನಾವು ಇಲ್ಲಿ ಫೈಂಡ್ ಔಟ್ ಮಾಡಬೇಕು. ಶನಿ ಅಂತಕ್ಕಂಥದ್ದು ಒಂದು ಗ್ರಹ, ಹೌದಲ್ವಾ? ಸೊ ಶನಿ ಅಂತಕ್ಕಂಥದ್ದು ಒಂದು ಗ್ರಹ. ಇತ್ತೀಚೆಗೆ ಏನು ಮಾಡ್ತಾ ಹೋದ್ರು ಶನಿನ ಒಂದು ಒಟ್ಟು 9 ಗ್ರಹಗಳೆಲ್ಲ ನೋಡ್ತಾ ಹೋದರೆ, ಸೊ ನೋಡಿ ಶನಿ ಗ್ರಹ ಅಂತಕ್ಕಂಥದ್ದು ಏನಿದೆಯೋ ಇದೊಂದು ಗ್ರಹ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಸೂರ್ಯ ನಕ್ಷತ್ರ ಅಂತಕ್ಕಂಥದ್ದು ಏನು ಕೊಟ್ಟಿದ್ದಾರೆ, ಸೂರ್ಯ ಅಂತಕ್ಕಂಥ ಅದು ಒಂದು ನಕ್ಷತ್ರ, ಹೌದಲ್ವಾ? ಸೊ ಶನಿ ಒಂದು ಗ್ರಹ ಬರುತ್ತೆ, ಸೂರ್ಯ ಒಂದು ನಕ್ಷತ್ರ ಬರುತ್ತೆ, ಟೈಟಾನ್ ಅಂತಕ್ಕಂಥ ಒಂದು ಉಪಗ್ರಹ, ಹೌದಲ್ವಾ? ಬಟ್ ಕ್ಷೀರಪಥ ನಕ್ಷತ್ರ ಅಂತಕ್ಕಂಥದ್ದು ಏನಿದೆಯೋ ಇದು ಒಂದು ನಕ್ಷತ್ರ ಆಗೋದಿಲ್ಲ, ಇದೊಂದು ನಕ್ಷತ್ರ ಪುಂಜ, ಗ್ಯಾಲಕ್ಸಿ ಅಂತ ಹೇಳ್ತೀವಿ, ಗ್ಯಾಲಕ್ಸಿ ಕ್ಷೀರಪಥ ಅಂತ. ಸೊ ಹಾಗೆ ಆನ್ಸರ್ ಆಪ್ಷನ್ ಸಿ ಅಂತಕ್ಕಂಥದ್ದು ಆಗಿರುತ್ತೆ. ನೋಡಿ ಇದ್ರ ಪ್ರಕಾರ ನೋಡ್ತಾ ಹೋದರೆ ಶನಿ ಒಂದು ಗ್ರಹ, ಸೂರ್ಯ ಒಂದು ನಕ್ಷತ್ರ, ಮತ್ತು ಟೈಟಾನ್ ಅಂತಕ್ಕಂಥದ್ದು ಒಂದು ಉಪಗ್ರಹ ಆಗಿರುತ್ತೆ, ಶನಿಯ ಒಂದು ಉಪಗ್ರಹ. ಆದರೆ ಕ್ಷೀರಪಥ ಒಂದು ನಕ್ಷತ್ರ ಆಗೋದಿಲ್ಲ, ಅದು ಬಂದು ಒಂದು ಗ್ಯಾಲಕ್ಸಿ ಅಥವಾ ನಕ್ಷತ್ರ ಪುಂಜ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋದಾದರೆ ಈ ಕೆಳಗಿನಲ್ಲಿ ಯಾವುದು ಕಂಪ್ಯೂಟರ್ನ ಮೆದುಳು? ಎಸ್, ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಕಂಪ್ಯೂಟರ್ನ ಮೆದುಳು ಯಾವುದು ಅಂತ ಹೇಳಿದರೆ ಅದು ಬಂದು CPU, option C CPU. Okay, so central processing unit ಅಂತ ಹೇಳ್ತೀವಿ CPU. ಇದು ಕಂಪ್ಯೂಟರ್ನ ಒಂದು ಮೆದುಳು. ಈ ಒಂದು CPU ಇಲ್ಲ ಅಂದರೆ ಕಂಪ್ಯೂಟರ್ ವರ್ಕ್ ಮಾಡ್ತಕ್ಕಂಥ ಒಂದು ಚಾನ್ಸಸ್ಸು ಇಲ್ಲವೇ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಬ್ಯಾಕ್ಟೀರಿಯಾವನ್ನು ಕಂಡುಹಿಡಿದ ವಿಜ್ಞಾನಿಯನ್ನು ಹೆಸರಿಸಿ. ಬ್ಯಾಕ್ಟೀರಿಯಾವನ್ನು ಕಂಡುಹಿಡಿದ ವಿಜ್ಞಾನಿಯನ್ನು ಹೆಸರಿಸಿ. Robert Koch, James Chadwick, Eugen Goldstein, A V Leeuwenhoek. Yes, ಬ್ಯಾಕ್ಟೀರಿಯಾವನ್ನು ಕಂಡುಹಿಡಿತಕ್ಕಂಥ ವಿಜ್ಞಾನಿ ಅಂತ ಹೇಳಿದ್ರೆ ಆಪ್ಷನ್ ಡಿ Leeuwenhoek, option D A V Leeuwenhoek. So ನೋಡಿ, ಇಲ್ಲಿ ಲಿವನ್ ಹುಕ್ರವರು ಏನು ಮಾಡ್ತಾರೆ? ಬ್ಯಾಕ್ಟೀರಿಯಾವನ್ನು ಕಂಡುಹಿಡಿತಾರೆ. ಆ್ಯಂಡ್ ಲಿವನ್ ಹುಕ್ರವರು ಒಬ್ಬರು ಡಚ್ ವಿಜ್ಞಾನಿಯಾಗಿರ್ತಾರೆ. ಅವರನ್ನು ಸೂಕ್ಷ್ಮ ಜೀವ ವಿಜ್ಞಾನ ಪಿತಾಮಹ ಅಂತಲೂ ಸಹ ಕರೀತಾರೆ. ಇವರು 1676ರಲ್ಲಿ ಮಾನವನ ಬಾಯಿಯಿಂದ ದೊಡ್ಡ ಸೆಲ್ನೋಮೋನಡ್ಗಳನ್ನು ಕಂಡುಹಿಡಿತಾರೆ. ಬಟ್ ಅದಕ್ಕೆ ಬ್ಯಾಕ್ಟೀರಿಯಾ ಅಂತಕ್ಕಂಥ ಒಂದು ಹೆಸರನ್ನು ಕೊಟ್ಟಿರೋದಿಲ್ಲ, ಪ್ರಾಣಿಗಳು ಅಂತ ಕರೀತಾರೆ. ಬಟ್ ಅದನ್ನು ನೆಕ್ಸ್ಟ್ ಒಂದು ಇದರಲ್ಲಿ ಬ್ಯಾಕ್ಟೀರಿಯಾ ಅಂತ ತಗೊಳ್ತಾ ಹೋಗ್ತಾರೆ. ಓಕೆ, ಸೊ ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಲಿವನ್ ಹುಕ್ರವರನ್ನು ಸೂಕ್ಷ್ಮ ಜೀವ ವಿಜ್ಞಾನದ ಪಿತಾಮಹ ಅಂತ ಕರೀತಾರೆ. 1676ರಲ್ಲಿ ಈ ಒಂದು ಬ್ಯಾಕ್ಟೀರಿಯಾವನ್ನು ಕಂಡುಹಿಡಿತಾರೆ. ಆ್ಯಂಡ್ ಇವರು ಪ್ರೋಟೋಜೋವನ್ನು ಸಹ ಕಂಡುಹಿಡಿತಾರೆ. ಅವುಗಳನ್ನ ಪ್ರಾಣಿಗಳು ಅಂತ ಹೆಸರುಗಳನ್ನ ಕೊಡ್ತಾರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ. ಆ್ಯಂಡ್ ನೆಕ್ಸ್ಟು ಕೊಟ್ಟಿರ್ತಕ್ಕಂಥ ಆಪ್ಷನ್ನಲ್ಲಿ, ಉಳಿದಿರ್ತಕ್ಕಂಥ ಆಪ್ಷನ್ನಲ್ಲಿ Robert Koch, James Chadwick, Eugen Goldstein ಅಂತಕ್ಕಂಥದ್ದು ಏನಿದೆಯೋ ಇವರಿಗೆ ಸಂಬಂಧಪಟ್ಟಂತೆ ನೋಡಿ, ರಾಬರ್ಟ್ ಕೋಚ್ ಅಂತ್ರಾಕ್ಸ್ ರೋಗ ಚಕ್ರ ಮತ್ತು ಕ್ಷಯ ಕಾಲರಕ್ಕೆ ಕಾರಣವಾದಂಥ ಬ್ಯಾಕ್ಟೀರಿಯಾವನ್ನು ಕಂಡುಹಿಡಿತಾರೆ. ಆ್ಯಂಡ್ ನೆಕ್ಸ್ಟ್ ಜೇಮ್ಸ್ ಚಾಡ್ವಿಕ್ ಬಂದು ನ್ಯೂಟ್ರಾನನ್ನು ಕಂಡುಹಿಡಿತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಯೂಸನ್ ಗೋಲ್ಡ್ಸ್ಟೈನ್ ಬಂದು ಆ್ಯನೋಡ್ ಕಿರಣಗಳನ್ನು ಕಂಡುಹಿಡಿತಾರೆ. ಸೊ ವೆರಿ ಇಂಪಾರ್ಟೆಂಟ್ ಇಲ್ಲಿ ಬರುತ್ತೆ ಯಾವುದು? Neutron and proton and electron ಬರುತ್ತೆ. ಆ್ಯಂಡ್ ನೆಕ್ಸ್ಟು ಕವಚಗಳು ಸಹ ಬರುತ್ತೆ, ಕವಚಗಳು. ಸೊ ಇಲ್ಲಿ ನ್ಯೂಟ್ರಾನನ್ನು ಕಂಡುಹಿಡ್ತಕ್ಕಂಥ ಯಾರು? James Chadwick. Okay, so ಅದೇ ರೀತಿ ಪ್ರೋಟಾನನ್ನು ಕಂಡುಹಿಡ್ತಕ್ಕಂಥ ಯಾರು ಅಂತಂದರೆ ರುದರ್ ಫೋರ್ಡ್ ಅಂತ ಬರ್ತಾರೆ, ರುದರ್ ಫೋರ್ಡ್. ಆ್ಯಂಡ್ ನೆಕ್ಸ್ಟ್ ಎಲೆಕ್ಟ್ರಾನನ್ನು ಕಂಡುಹಿಡ್ತಕ್ಕಂಥದ್ದು ಯಾರಂತ ಹೇಳಿದ್ರೆ J J Thomson ಬರ್ತಾರೆ. ಆ್ಯಂಡ್ ಕವಚಗಳನ್ನು ಕಂಡುಹಿಡ್ತಕ್ಕಂಥ ನೀಲ್ ಬೂರ ಅಂತಕ್ಕಂಥದ್ದು, ನೀಲ ಬೂರ ಬಂದು ಕವಚಗಳನ್ನು ಕಂಡುಹಿಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಮೈಕ್ರೋಸಾಫ್ಟ್ ಕಾರ್ಪೊರೇಷನನ್ನು ಯಾವಾಗ ಸ್ಥಾಪಿಸಲಾಯಿತು? 1979, 1981, 1975, 1965. ಸೊ ಮೈಕ್ರೋಸಾಫ್ಟ್ ಕಾರ್ಪೊರೇಷನ್ ಬರ್ತಕ್ಕಂಥದ್ದು 1975ರಲ್ಲಿ. ಆ್ಯಂಡ್ ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಂತೆ ಮೈಕ್ರೋಸಾಫ್ಟ್ ಒಂದು ಬಹುರಾಷ್ಟ್ರೀಯ ಕಂಪ್ಯೂಟರ್ ತಂತ್ರಜ್ಞಾನದ ಒಂದು ಸಂಸ್ಥೆಯಾಗಿದ್ದು, ಇದನ್ನು ಏಪ್ರಿಲ್ 4, 1975ರಲ್ಲಿ ಬಿಲ್ ಗೇಟ್ಸ್ ಮತ್ತು Paul Allen, very important, Bill Gates ಮತ್ತು ಪಾಲ್ ಅಲೆನ್ ಅವರು ಅಲ್ಬುಕರ್ಕ್ನಲ್ಲಿ ಸ್ಥಾಪಿಸ್ತಾರೆ. ಅಲ್ಬುಕರ್ಕ್ ಎಲ್ಲಿ ಬರುತ್ತೆ ಅಂತಂದರೆ ಅಮೇರಿಕಾದಲ್ಲಿ ಬರ್ತಕ್ಕಂಥದ್ದು.
ಓಕೆ, ಸೊ ಅಮೆರಿಕದ ಅಲ್ಬುಕರ್ಕ್ನಲ್ಲಿ ಬಿಲ್ ಗೇಟ್ಸ್ ಮತ್ತು ಪಾಲ್ ಅಲೆನ್ ಅಂತಕ್ಕಂಥವ್ರು 1975ರಲ್ಲಿ ಈ ಒಂದು ಮೈಕ್ರೋಸಾಫ್ಟನ್ನು ಜಾರಿಗೆ ತರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಹೆನ್ರಿ ಕ್ಯಾವೆಂಡಿಸ್ 1766ರಲ್ಲಿ ಡ್ಯಾಶ್ ಅನ್ನು ಕಂಡುಹಿಡಿದರು. ಆಮ್ಲಜನಕ, hydrogen, helium, chlorine. Answer option B ಹೈಡ್ರೋಜನನ್ನು Henry Cavendish 1766ರಲ್ಲಿ ಕಂಡುಹಿಡಿತಾರೆ. ಆ್ಯಂಡ್ ಇದ್ರ ಬಗ್ಗೆ ನೋಡ್ತಾ ಹೋದರೆ, ಸೊ ನೋಡಿ ಇಲ್ಲಿ 1766ರಲ್ಲಿ ಹೆನ್ರಿ ಕ್ಯಾವೆಂಡಿಸ್ ಹೈಡ್ರೋಜನನ್ನು ಕಂಡುಹಿಡಿತಾರೆ. ಬಟ್ ಈ ಒಂದು ಹೈಡ್ರೋಜನನ್ನು ಉರಿಯುವ ಗಾಳಿ ಅಂತಕ್ಕಂಥ ಒಂದು ಹೆಸರಿಂದ ಮೊಟ್ಟ ಮೊದಲ ಬಾರಿಗೆ ಹೆನ್ರಿ ಕ್ಯಾವೆಂಡಿಸ್ ಕಂಡುಹಿಡಿತಕ್ಕಂಥದ್ದಾಗಿರುತ್ತೆ. ಆದರೆ ಅದಕ್ಕೆ ಹೈಡ್ರೋಜನ್ ಅಂತಕ್ಕಂಥ ಒಂದು ಹೆಸರನ್ನು ಕೊಟ್ಟಕ್ಕಂಥ ಯಾರು ಅಂತ ಹೇಳಿದ್ರೆ ಆಂಟೋಯಿನ್ ಲಾವೋಸಿಯರ್. ನೋಡಿ, ವೆರಿ ಇಂಪಾರ್ಟೆಂಟು. ಹೈಡ್ರೋಜನನ್ನು ಕಂಡುಹಿಡಿದು ಹೆನ್ರಿ ಕ್ಯಾವೆಂಡಿಸ್, ಬಟ್ ಹೈಡ್ರೋಜನ್ ಅಂತಕ್ಕಂಥ ಒಂದು ನೇಮನ್ನು ಕೊಟ್ಟಿರ್ತಕ್ಕಂಥದ್ದು ಆಂಟೋಯಿನ್ ಲಾವೋಸಿಯರ್ ಅಂತಕ್ಕಂಥವ್ರು. ಓಕೆ, ಆ್ಯಂಡ್ ನೆಕ್ಸ್ಟು ಆಮ್ಲಜನಕ ಬರುತ್ತೆ, ಆಕ್ಸಿಜನ್. ಇದನ್ನು 1772ರಲ್ಲಿ ಕಾರ್ಲ್ will helm ಸ್ಕೀಲ್ ಅಂತಕ್ಕಂಥವ್ರು ಕಂಡುಹಿಡಿತಾರೆ. ಕಾರ್ಲ್ will helm ಸ್ಕೀಲ್ ಇವರು ಆಮ್ಲಜನಕವನ್ನು ಕಂಡುಹಿಡಿತಾರೆ. ಆ್ಯಂಡ್ ನೆಕ್ಸ್ಟ್ ಇದು ಅಷ್ಟೇ, ಇದನ್ನು ಬೆಂಕಿ ಗಾಳಿ ಅಂತ ಕರೀತಾರೆ. ಸೊ ಈ ಆಮ್ಲಜನಕ ಎಂಬ ಹೆಸರನ್ನು ಕೊಡ್ತಕ್ಕಂಥದ್ದು ಆಂಟೋಹಿನ್ ಲಾವೋಸಿಯರ್. ಎಸ್, ಏನು ಈ ಒಂದು ಹೈಡ್ರೋಜನ್ ಅಂತ ಹೇಳಿದ್ವಿ, ಅದೇ ರೀತಿ ಆಮ್ಲಜನಕ ಅಂತಕ್ಕಂಥ ಪದವನ್ನು ಕೊಡ್ತಕ್ಕಂಥದ್ದು ಸಹ ಆಂಟೋಯಿನ್ ಲಾವೋಸಿಯರೇ ಆಗಿರ್ತಾರೆ. ನೆಕ್ಸ್ಟ್ ಹೀಲಿಯಂ ಅಂದು 1868ರಲ್ಲಿ ಜೂಲ್ಸ್ ಜಾನ್ಸೆನ್ ರವರು ಕಂಡುಹಿಡಿತಕ್ಕಂಥದ್ದು ಆಗಿರುತ್ತೆ. H E helium. Okay, hydrogen ಬಂದು ಹೆಚ್ ಬರುತ್ತೆ, ಆಮ್ಲಜನಕ ಬಂದು ಓ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಕ್ಲೋರಿನ್. ಕ್ಲೋರಿನ್ ಬಂದು ಎರಡನೇ ಹಗುರವಾದ ಹ್ಯಾಲೋಜನ್ ಆಗಿದ್ದು ಇದನ್ನು Cl ಇಂದ ನಾವು ಐಡೆಂಟಿಫಿಕೇಶನ್ ಮಾಡ್ತೀವಿ ಅಥವಾ ಇಂಡಿಕೇಟ್ ಮಾಡ್ತಾ ಹೋಗ್ತೀವಿ. ಇದರ ರಾಸಾಯನಿಕ ಪರಮಾಣು ಸಂಖ್ಯೆ ಬಂದು 17 ಆಗಿರುತ್ತೆ. ಓಕೆ, ಆ್ಯಂಡ್ ಇದು ಮೇನ್ ಇಂಪಾರ್ಟೆಂಟು, ದ್ರವ ಕ್ಲೋರಿನನ್ನು ಚರ್ಮದ ಸುಡುವಿಕೆಗಾಗಿ ಕಾರಣವಾಗುತ್ತಂತೆ. ಚರ್ಮ ಏನು ಸುಡುತ್ತೋ ಸೊ ಅದು ದ್ರವ ಕ್ಲೋರಿನಿಂದ ಚರ್ಮ ಸುಡ್ತಕ್ಕಂಥ ಒಂದು ಕೆಲಸ ಸಹ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ವಿದ್ಯುತ್ ವಾಹಕವು ಕಾಂತೀಯ ಕ್ಷೇತ್ರದಲ್ಲಿ ಇರಿಸಿದಾಗ ಚಲಿಸುತ್ತದೆ ಎಂದು ಯಾರು ಕಂಡುಹಿಡಿದರು? ವಿದ್ಯುತ್ ವಾಹಕವು ಕಾಂತೀಯ ಕ್ಷೇತ್ರದಲ್ಲಿ ಇರಿಸಿದಾಗ ಚಲಿಸುತ್ತದೆ, ಮೂವ್ ಆಗುತ್ತೆ ಅದು ಎಂದು ಕಂಡುಹಿಡಿತಕ್ಕಂಥವ್ರು ಯಾರು? Michael Faraday, Andre Ampere, Gustav Kirchhoff, Nikola Tesla. So answer ಬಂದು ಆಪ್ಷನ್ ಎ ಮೈಕಲ್ ಫ್ಯಾರಡೆ.
ಆಲ್ಮೋಸ್ಟ್ ಮೈಕಲ್ ಫ್ಯಾರಡೆ ಬರ್ತಕ್ಕಂಥದ್ದು ಕಾಂತಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅವರೇ ಬರ್ತಕ್ಕಂಥದ್ದು, ಹೌದಲ್ವಾ? ಸೊ ವಿದ್ಯುತ್ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಚಲಿಸುತ್ತದೆ ಎಂದು ಮೈಕಲ್ ಫ್ಯಾರಡೆ ಕಂಡುಹಿಡಿತಾರೆ. ಆ್ಯಂಡ್ ಅವರನ್ನ ವಿದ್ಯುತ್ ಪಿತಾಮಹ ಎಂದು ಸಹ ಕರೆಯಲಾಗುತ್ತಂತೆ. ಆ್ಯಂಡ್ ಅವರು ವಿದ್ಯುತ್ ಕಾಂತೀಯ ನಿಯಮಗಳನ್ನು ಕಂಡುಹಿಡಿತಾರೆ. ಆ್ಯಂಡ್ ವಿದ್ಯುತ್ ಪ್ರವಾಹದ ಪ್ರಚೋದನೆಯನ್ನು ಸಹ ಕಂಡುಹಿಡಿತಾರಂತೆ. ಆ್ಯಂಡ್ 1825ರಲ್ಲಿ ಬೆನ್ಝೀನನ್ನು ಸಹ ಕಂಡುಹಿಡಿತಾರಂತೆ. ಆ್ಯಂಡ್ ಅವರು ಮೊದಲ ವಿದ್ಯುತ್ ಜನರೇಟರ್, ಮೊದಲ ವಿದ್ಯುತ್ ಮೋಟಾರನ್ನು ಸಹ ನಿರ್ಮಿಸಿದರು. ವೆರಿ ಇಂಪಾರ್ಟೆಂಟ್ ಈ ಒಂದಿದು. ಸೊ ಎಸ್, ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಟಾಪಿಕ್ ಮೈಕಲ್ ಫ್ಯಾರಡೆ ಬಗ್ಗೆ. ವಿದ್ಯುತ್ ಪ್ರವಾಹ ಪ್ರಚೋದನೆ ಆಗಿರ್ಬೋದು, ಬೆಂಜಿನ್ ಆಗಿರ್ಬೋದು, ಮೊದಲ ವಿದ್ಯುತ್ ಜನರೇಟರ್ ಆಗಿರ್ಬೋದು, ವಿದ್ಯುತ್ ಮೋಟಾರ್ ಆಗಿರ್ಬೋದು. ಸೊ ಇದೆಲ್ಲ ಇವರಿಗೆ ಸಂಬಂಧಪಟ್ಟದ್ದು. ವಿದ್ಯುತ್ ಕಾಂತೀಯ ಅಂತ ಹೇಳಿದಾಗ ಅಲ್ಲಿ ಮೇಯ್ನಾಗಿ ಬರ್ತಕ್ಕಂಥದ್ದು ಮೈಕಲ್ ಫ್ಯಾರಡೆ ಆಗಿರ್ತಾರೆ. ಇನ್ನು ಉಳಿದಿರ್ತಕ್ಕಂಥವ್ರ ಬಗ್ಗೆ ನಾವು ನೋಡೋದಾದರೆ ಹ್ಯಾನ್ರಿ ಮೇರಿ ಆಂಪಿಯರ್ ಒಬ್ಬ ಫ್ರೆಂಚ್ ಭೌತಶಾಸ್ತ್ರಜ್ಞ ಮತ್ತು ಗಣಿತಶಾಸ್ತ್ರಜ್ಞ ಆಗಿದ್ದು ಅವರು ವಿದ್ಯುತ್ ಟೆಲಿಗ್ರಾಫ್ನಂತಹ ಸಾಧನಗಳನ್ನು ಕಂಡುಹಿಡಿತಾರೆ ಮತ್ತು ವಿದ್ಯುತ್ ಕಾಂತಿಯ ಮೇಲೆ ಕೆಲಸವನ್ನು ಸಹ ಮಾಡ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಗುಸ್ತಾವ್ ಕಿರ್ಚಾಫ್ ಬಂದು ವಿದ್ಯುತ್ ಸರ್ಕ್ಯೂಟ್ಗಳು, ಸ್ಪೆಕ್ಟ್ರೋಸ್ಕೋಪಿ ಮತ್ತು ಬಿಸಿಯಾದ ವಸ್ತುಗಳಿಂದ ಕಪ್ಪು ಕಾಯ ವಿಕಿರಣ ಹೊರಸೂಸುವಿಕೆ ಮೂಲಭೂತ ತಿಳುವಳಿಕೆ ಕೊಡುಗೆ ನೀಡ್ತಾರೆ. ಆ್ಯಂಡ್ 1862ರಲ್ಲಿ ಕಪ್ಪು ಕಾಯ ವಿಕಿರಣ ಎಂಬ ಪದವನ್ನು ಸೃಷ್ಟಿ ಮಾಡ್ತಾರಂತೆ. ಆ್ಯಂಡ್ ನೆಕ್ಸ್ಟ್ ಬಂದು ನಿಕೋಲಾ ಟೆಸ್ಲಾ ಪರ್ಯಾಯ ಪ್ರವಾಹ ಮತ್ತು AC ಮೋಟರನ್ನು ಕಂಡುಹಿಡಿತಾರೆ. ವಿದ್ಯುತ್ ನೇರ ಮೋಟಾರ್ ಬೇರೆ ಆಯಿತು, AC ಮೋಟರೇ ಬೇರೆ, ಆಲ್ಟರ್ನೇಟಿವ್ ಕರೆಂಟ್ ಬೇರೆ, DC ಬೇರೆ ಬರುತ್ತೆ. ಓಕೆ, ಸೊ ಆ್ಯಂಡ್ ನೆಕ್ಸ್ಟು ಪ್ರತಿ ಯೂನಿಟ್ ಪರಿಮಾಣಕ್ಕೆ ದ್ರವ್ಯರಾಶಿ. ಸೊ ಇದು ಆ್ಯಕ್ಚುಲಿ ಸ್ವಲ್ಪ ಟ್ವಿಸ್ಟ್ ಇದೆ ಕ್ವೆಶನ್ನು. ಆನ್ಸರ್ ಬಂದು ಸಾಂದ್ರತೆ ಅಂತಕ್ಕಂಥದ್ದಾಗಿರುತ್ತೆ, ಸಾಂದ್ರತೆ. ಸೊ ನೋಡಿ, ಇಲ್ಲಿ ಒಂದು ವಸ್ತುವಿನ ಸಾಂದ್ರತೆ ಅಥವಾ ಹೆಚ್ಚು ನಿಖರವಾಗಿ ಹೇಳುವುದಾದರೆ ವಾಲ್ಯೂಮೆಟ್ರಿಕ್ ದ್ರವ್ಯರಾಶಿ ಸಾಂದ್ರತೆ ಅದರ ಪ್ರತಿ ಯೂನಿಟ್ ಪರಿಮಾಣದ ದ್ರವ್ಯರಾಶಿ ಆಗಿರುತ್ತದೆ. ಸೊ ಇದು ಆ್ಯಕ್ಚುಲಿ ಇರ್ತಕ್ಕಂಥ ಒಂದು ಡೆಫಿನೇಷನ್. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಟ್ವಿಟರನ್ನು ಯಾರು ಸ್ಥಾಪಿಸಿದರು? Mark Zuckerberg, Tim Cook, Noah Ark, Evan Williams. Answer option D, Evan Williams. ನೋಡಿ, ಟ್ವಿಟರ್ ಅನ್ನು ಮಾರ್ಚ್ 2006ರಲ್ಲಿ Jack Dorsey, Noah Glass, Biz Stone and Evan Williams ಒಟ್ಟು 4 ಜನ ಸೇರ್ಕೊಂಡು ಮಾಡ್ತಕ್ಕಂಥದ್ದಾಗಿರುತ್ತೆ. ಬಟ್ ಮಾರ್ಚ್ 2006ರಲ್ಲಿ ಇದನ್ನು ರಚನೆಯನ್ನು ಮಾಡ್ತಾರೆ. ಬಟ್ ಅದನ್ನು ಜಾರಿಗೆ ತರ್ತಕ್ಕಂಥದ್ದು ವಿಶ್ವದಾದ್ಯಂತ ಜುಲೈನಲ್ಲಿ ತರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಈ ಒಂದು ಸೇವೆಯು ವೇಗವಾಗಿ ವಿಶ್ವದಾದ್ಯಂತ ಜನಪ್ರಿಯತೆಯನ್ನು ಗಳಿಸುತ್ತೆ. 2012ರಲ್ಲಿ 100 ಮಿಲಿಯನ್ಗಿಂತಲೂ ಹೆಚ್ಚು ಬಳಕೆದಾರರು ದಿನಕ್ಕೆ 340 ಮಿಲಿಯನ್ ಟ್ವೀಟ್ಗಳನ್ನು ಪೋಸ್ಟ್ ಮಾಡ್ತಾರಂತೆ. ಮತ್ತು ಸೇವೆಯು ದಿನಕ್ಕೆ ಸರಾಸರಿ 1.6 ಬಿಲಿಯನ್ಗಳು ಹುಡುಕಾಟದ ಪ್ರಶ್ನೆ. ಅಂದರೆ ಟ್ವಿಟರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ 2012ರಲ್ಲಿ 100 ಮಿಲಿಯನ್ಗಿಂತಲೂ ಹೆಚ್ಚು ಬಳಕೆದಾರರು ಸಿಗ್ತಾರಲ್ಲಿ. ಮತ್ತು 340 ಮಿಲಿಯನ್ಗಳಷ್ಟು ಹೆಚ್ಚು ಟ್ವೀಟ್ಗಳನ್ನು ಪೋಸ್ಟ್ ಮಾಡ್ತಕ್ಕಂಥದ್ದಾಗಿರುತ್ತೆ. ಮತ್ತು ಇಲ್ಲಿ ಹುಡುಕಾಟ ಪ್ರಶ್ನೆಗಳಿಗೆ ಏನು ಕ್ವಶನ್ಸ್ ಆಗಿರ್ಬೋದು, ಒಂದು ಪ್ರಶ್ನೆ ಆಗಿರ್ಬೋದು ಹುಡುಕ್ತಾರಲ್ಲ, ಸೊ ಅವರು 1.6 ಬಿಲಿಯನ್ನಷ್ಟು ಜನಗಳು ಹುಡುಕ್ತಾ ಇದ್ದಾರಂತೆ. ಸೊ ಅಂದರೆ ಅಷ್ಟು ಜನ ಇದನ್ನು ಅಳವಡಿಸ್ಕೊಂಡಿದ್ದಾರೆ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಅಲೆಕ್ಸಾಂಡರ್ ಫ್ಲೆಮಿಂಗ್ 1928ರಲ್ಲಿ ಯಾವ ಪ್ರತಿಜೀವಕವನ್ನು ಕಂಡುಹಿಡಿದರು? ಸೊ ಅಲೆಕ್ಸಾಂಡರ್ ಫ್ಲೆಮಿಂಗ್ ಬರ್ತಕ್ಕಂಥದ್ದು ಮೇಯ್ನಾಗಿ ಪೆನ್ಸಿಲಿನ್ ಅಲ್ವಾ? ಸೊ ಆಪ್ಷನ್ ಸಿ ಪೆನ್ಸಿಲಿನನ್ನು ಕಂಡುಹಿಡಿತಾರೆ ಅವರು. ಸೊ ಇಲ್ಲಿ ಪೆನ್ಸಿಲನ್ನು 1928ರಲ್ಲಿ ಅಲೆಕ್ಸಾಂಡರ್ ಫ್ಲೆಮಿಂಗ್ ಅಂತಕ್ಕಂಥವ್ರು ಕಂಡುಹಿಡಿತಾರೆ. ಬ್ಯಾಕ್ಟೀರಿಯಾ ಮತ್ತು ಪ್ರೋಟೋಸೋವನ್ನು ಕೊಲ್ಲಲು ಅಥವಾ ದುರ್ಬಲಗೊಳಿಸಲು ಪ್ರತಿಜೀವಕಗಳು ಬಳಸುವ ಔಷಧಿಗಳಾಗಿವೆ. It means penicillin ಅಂತಕ್ಕಂಥ ಒಂದು ಆ್ಯಂಟಿಬಯೋಟಿಕ್ ಅಂತ ಹೇಳ್ತೀವಿ. ಸೊ ಬ್ಯಾಕ್ಟೀರಿಯಾ ಏನು ಪ್ರೋಟೋಸೋವಾ ಮನುಷ್ಯನಿಗೆ ಒಳಗಡೆ ಸೇರುತ್ತೋ, ಸೊ ಅದನ್ನು ದುರ್ಬಲಗೊಳಿಸ್ತಕ್ಕಂಥ ಅಥವಾ ಅದನ್ನು ನಾಶ ಮಾಡ್ತಕ್ಕಂಥ ಒಂದು ಪ್ರತಿಜೀವಕ ಆ್ಯಂಟಿಬಯೋಟಿಕ್ ಆಗಿ ಕೆಲಸವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಆ್ಯಂಟಿಬಯೋಟಿಕ್ಸ್ ನೈಸರ್ಗಿಕ, ಅರೆ ಸಂಶ್ಲೇಷಿತ ಅಥವಾ ಸಂಶ್ಲೇಷಿತವಾಗಿರಬಹುದು. 1928ರಲ್ಲಿ ಅಲೆಕ್ಸಾಂಡರ್ ಫ್ಲೆಮಿಂಗು ಈ ಒಂದು ಪೆನ್ಸಿಲನ್ನು ಪೆನ್ಸಿಲಿಯಂ ನೋಟಾಟಮ್ನಿಂದ ಪಡೆಯಲಾಗುತ್ತೆ. ವೆರಿ ಇಂಪಾರ್ಟೆಂಟು, ಪೆನ್ಸಿಲಿಯಂ ನೋಟಾಟಮ್ನಿಂದ ಈ ಒಂದು ಪೆನ್ಸಿಲನ್ನು ಪಡ್ಕೊಳ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಇದು ಪೆನ್ಸಿಲಿಯಂ ಶಿಲೀಂಧ್ರಗಳಿಂದ ಪಡೆದ ಬ್ಯಾಕ್ಟೀರಿಯಾ ವಿರೋಧಿ ಔಷಧಿಗಳ ಗುಂಪಾಗಿದೆ. ಪೆನ್ಸಿಲಿನ್ ಬ್ಯಾಕ್ಟೀರಿಯಾವನ್ನು ಆಕ್ರಮಣ ಮಾಡುವ ಮೂಲಕ ಹೋರಾಡುತ್ತದೆ. ಅಂದರೆ ಪೆನ್ಸಿಲಿನ್ ಅಂತಕ್ಕಂಥದ್ದು ಬ್ಯಾಕ್ಟೀರಿಯಾವನ್ನು ಆಕ್ರಮಣ ಮಾಡುತ್ತೆ. It means already ಹೇಳಿದಾಗೆ ಇದೊಂದು ಆ್ಯಂಟಿಬಯೋಟಿಕ್ ಆಗಿ ಕೆಲಸವನ್ನು ಮಾಡುತ್ತೆ, ಪ್ರತಿರೋಧಕವಾಗಿ ಮಾಡ್ತಕ್ಕಂಥದ್ದು.